Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಹೊನ್ನಾವರ ಟ್ರಿಪ್ ಮಾಡ್ತಾ ಇದ್ವಿ, ಹಿಂದಿನ ಲಾಗಲ್ಲೆಲ್ಲ ನೋಡಿರ್ತೀರಾ. ಇದು ಹೊನ್ನಾವರ ಟ್ರಿಪ್ಪಿನ ಲಾಸ್ಟ್ ಲಾಗ್ ಆಗಿರುತ್ತೆ. ನಾವು ಬೋಟಿಂಗ್ ಬಂದಿದ್ದೀವಿ, Sharavati back water boating. Honnavara boating ಅಂದರೆ ಇತ್ತೀಚೆಗೆ ತುಂಬಾ ಫೇಮಸ್ ಆಗಿದೆ ಕೆಲವು ವರ್ಷಗಳಿಂದ. ಪ್ರೀ ವೆಡ್ಡಿಂಗು, ಪೋಸ್ಟ್ ವೆಡ್ಡಿಂಗು ಅಂತ ಸುಮಾರು ಜನ ಬರ್ತಾರೆ ಇಲ್ಲಿ. ಆ್ಯಕ್ಚುಲಿ ನಾವು ಕೂಡ ಫಸ್ಟ್ ಟೈಮ್ ಬಂದಿರೋದು, ತುಂಬಾ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ನೀವು ಕೂಡ ರಿಯಲ್ ಆಗಿ ನೋಡ್ತಾ ಹೋಗ್ಬೋದು.
ಈ ಬ್ರಿಡ್ಜ್ ಕಾಣ್ತು ಅಲ್ಲಿಂದವ. ಆ ಬ್ರಿಡ್ಜ್ ಆತನೇ.
ಪಡ ಪಡ ತಿಂದಿಟ್ಕೊಳ್ಳಿ. ಏ ಆ.
ನೀರಿಲ್ಲ. ಆ ಮತ್ತೆ ನೀರು ಕುಡಿಗೆ ಹೋಗ್ತದೆ, ಹಿಂಗೆ ಹೋಗ್ತಿದ್ದು ಡಿಂಗಿ ಬೇರೆ. ಯಾವಾಗ ನಮ್ಗೆ ಹೆದರ್ಕಿತ್ತು ಹಿಂಗೆ.
ನಾವು ಹೋಗಿರೋದು ಈವ್ನಿಂಗ್ ಟೈಮಲ್ಲಿ. ವೆದರ್ ಕೂಡ ಸಖತ್ತಾಗಿತ್ತು. ವಾತಾವರಣ ನೀವೇ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಕೂಲಾಗಿ ವೆದರ್ ಇತ್ತು. ಆಮೇಲೆ ಆರಾಮಾಗಿ ಕುತ್ಕೊಂಡು ವ್ಯೂ ಎಲ್ಲ ಎಂಜಾಯ್ ಮಾಡ್ತಾ ಇದ್ವಿ. ಸುಮಾರು ಹನ್ನೆರಡು ಕಿಲೋಮೀಟ್ರ್ ಕರ್ಕೊಂಡು ಹೋಗ್ತಾರೆ, ಒಂದೂವರೆ ತಾಸು ಬೇಕಾಗ್ಬೋದು. ಒಂದೆರಡು ಮೂರು ವ್ಯೂ ಪಾಯಿಂಟ್ ಅಂತ ಮಾಡ್ಕೊಂಡಿದ್ದಾರೆ, ಅದನ್ನೇ ತೋರಿಸ್ತಾರೆ. ಕೇರಳ ವ್ಯೂ ಅಂತೆ, ಆಮೇಲೆ ಲೋಟಸ್ ವ್ಯೂ ಅಂತೆ, ಕಾಂಡ್ಲಾ ವ್ಯೂ ಅಂತ, ಅದು ಆ ಥರದ್ದೆಲ್ಲ ತೋರಿಸ್ತಾರೆ. ಎಲ್ಲನೂ ಓಲ್ ಬೋಟಿಂಗಲ್ಲಿ ಎಲ್ಲೂ ಕೂಡ ಬೋರ್ ಬರಲ್ಲ, ಆರಾಮಾಗಿ ವ್ಯೂ ಎಲ್ಲ ಎಂಜಾಯ್ ಮಾಡ್ತಾ ಹೋಗ್ಬೋದು.
ನಾವು ದೋಣಿ ದಾಟಿ ಹೋಗಕ್ಕಾಗಿತ್ತು. ಹೊನ್ನಾವರ ಪೂಲಾಗಿತ್ತು. ದೋಣಿ ದಾಟ್ತಿತ್ತು. ದೋಣಿ ಮೇಲೆ ಕರ್ಕೊಂಡು ಹೋದ್ರು ಅಂದ್ರೆ ನೀರು ಹಿಡಿತಿದ್ರು, ಹೋಯ್ತಿದ್ದ ಅವನು. ದೋಣಿ ಮೇಲೆ ನೀರು ಹಿಡಿಬಾರ್ದು ಆದ್ರೆ ಕೇಳ್ತಿದ್ದ. ನೀರು ದಾಟ್ಕೊಂಡು ಆಗ್ತಿರ್ಲಿಲ್ಲ. ನೀರು ಓಡೋಕೆ ಮಂದಿಗೆ ವರ್ಷಕ್ಕೊಂದ್ಸಲ ಪಂಜಿಗೆ ಮಟ್ಟಲ್ಲಿ ಕರ್ಕೊಂಡು ಹೋಗ್ತಿದ್ರು.
ಇಲ್ಲಿ ಅಮ್ಮ ಆಮೇಲೆ ದಿವ್ಯಾ ಅವರ ಅತ್ತೆ ಎಲ್ಲ ಅವರ ಬೋಟಿಂಗ್ ಎಕ್ಸ್ಪೀರಿಯನ್ಸ್ ಎಲ್ಲ ಶೇರ್ ಮಾಡ್ತಾಯಿದ್ರು. ನಾವು ಕೂಡ ಎಲ್ಲ ಆಟ ಹೊಡಿತಾ ಎಂಜಾಯ್ ಮಾಡ್ತಾ ಹೋಗ್ತಾ ಇದ್ದೀವಿ.
ಈ ಕುಂದ ನಡುಗಡ್ಡೆ ಕಾಣ್ತಿದ್ದಿಲ್ಲವ.
ಆಹಾ.
ನೋಡಿ
ಯೇ.
ಏ
ಕುತ್ಕೊಳ್ಳಿ ಕುತ್ಕೊಳ್ಳಿ ಕುತ್ಕೊಳ್ಳಿ.
ಬುರ್ಕ ಅಲ್ಲವಾ?
ಬಾಗಿ
ಹಾ.
ರೇತಿ ರೇತಿ.
ಮೀನ್ ಹಿಡಿತಾ ಇದ್ವು ಅವು ರೇತಿನಾ? ಯುಕ್ತ ಚಂದ ಇದ್ದಾನೆ. ಓ ನೋಡ್ತಾ ಇದೆ ನೋಡಿ, ಕಾರ್ನ್ ಪಾರ್ಟಿ ನಡೀತಾ ಇದೆ. ಯುಕ್ತ ಹಾ ಮೇಲೆ ನೋಡ್ಬಾರ್ದು.
ನಾವು ಫಸ್ಟ್ ಸತ ಬಂದಾಗ ಆ ಮರ ಇತ್ತು ನೋಡಿ, ಅಲ್ಲಿವರೆಗೆ ಮಾತ್ರ ಕರ್ಕೊ ಬಂದಿದ್ದು.
ಅವಾಗಂದ್ರೆ ಬಂದಿತ್ತು, ಒಬ್ರು ಡೆತ್ ಆಗಿದ್ರಲ್ಲ, ಈ ಕಡೆ ಬರ್ಲಿಕ್ಕೆ ಬಿಡ್ತಿರ್ಲಿಲ್ಲ. ಅದೇ ಲಾಸ್ಟ್ ಆಗಿತ್ತು.
ಹಾ, ಅದೇ ಲಾಸ್ಟ್ ಆಗಿತ್ತು. ಹೌದು, ಒಳಗಡೆ ಒಂದು ಅಷ್ಟೇ ಆಗಿತ್ತು.
ಅದೇ ಲಾಸ್ಟ್. ಆ ಮರ ಒಂದು, ಅಲ್ಲಿ ಒಳಗಡೆ ಒಂದು.
ಇದು ಕೇರಳ ವ್ಯೂ ಅಂತೆ, ಕೇರಳ ಥರನೇ ವ್ಯೂ ಇದೆ ಅಂತ ಕೇರಳ ವ್ಯೂ ಅಂತ ಹೆಸರು. ಕಾರ್ನು ಮತ್ತು ಕಲ್ಲಂಗಡಿ ಹಣ್ಣೆಲ್ಲ ತೊಗೊಂಡೋಗಿದ್ವಿ. ಕಾರ್ನೆಲ್ಲ ತಿಂತಾ ಇದ್ದೀವಿ ಇವಾಗ. ಚೆನ್ನಾಗಿರುತ್ತೆ ಏನಾದರೂ ತಿಂಡಿನೆಲ್ಲ ತೊಗೊಂಡು ಹೋಗ್ಕೊಂಡ್ರೆ ವ್ಯೂನ ಎಂಜಾಯ್ ಮಾಡ್ತಾ ತಿನ್ಕೊಂಡು ಆರಾಮಾಗಿ ಚಿಲ್ ಮಾಡ್ಕೊಂಡು ಬರ್ಬೋದು. ಅಲ್ಲೇ ಒಂದು ಕಡೆ ಒಂದಷ್ಟು ಮನೆಗಳೆಲ್ಲ ಇದೆ, ಪಕ್ಕಕ್ಕೆ ತೋಟ ಇದೆ ಈ ಕಡೆ ದಡದಲ್ಲಿ. ಅವರು ಬೋಟಲ್ಲೇ ಬರ್ತಾರೆ ಅಂತ, ತೋಟಕ್ಕೆಲ್ಲ ಹೋಗ್ಬೇಕು ಅಂದರೆ ಬೋಟಲ್ಲಿ ಬರ್ತಾರೆ ಅಂತ ಹೇಳ್ತಾ ಇದ್ರು ಅಲ್ಲೇ. ಆಗಲೇ ಸನ್ಸೆಟ್ ಕೂಡ ಆಗ್ತಾ ಇತ್ತು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ವ್ಯೂ ಅಂತ. ಯುಕ್ತ ನಿಮ್ ಶುರು ಆಯ್ತಾ?
ದೊಡ್ಡ ಫಿಶ್ ಹೋತ್.
ಇವಾಗ ಕೇರಳ ವ್ಯೂ ನೋಡಿದ್ದೆ ಆಯ್ತಲ್ಲ, ಇನ್ನು ಲೋಟಸ್ ವ್ಯೂ ಪಾಯಿಂಟು ಆಮೇಲೆ ಕಾಂಡ್ಲಾ ವ್ಯೂ ಪಾಯಿಂಟ್ ಅಂತ ಇದೆಯಂತೆ. ಈಗ ಅಲ್ಲಿ ಹೋಗ್ತಾ ಇದ್ದೀವಿ. ಕಾಂಡ್ಲಾ ಟೋಯ್
ಇಲ್ಲಿ ಕಮಲದ ಹೂವು ಈಗ ಇಲ್ಲೇ.
ಓಹೋ, ಲೋಟಸ್ ಪಾಯಿಂಟ್ ಅಡ ಇದು.
ಹಾ, ಈಗ ಇಲ್ಲೇ.
ಹಾ, ಎಲೆ ಮಾತ್ರ ಇತ್ತು ಇಲ್ಲಿ.
ಅಲ್ಲೆಲ್ಲ ರಾಶಿ ಆಗ್ತದೆ ಇಲ್ಲಿ.
ಹಾ, ಲೋಟಸ್ ಪಾಯಿಂಟ್ ಅಂತ ಇದು ನೋಡಿ. ನಂತರ ಎಲ್ಲ ಕಡೆ ಕಾಂಡ್ಲ ವನ ಕಾಣಿಸುತ್ತೆ, ಅಲ್ಲಿ ಕಾಂಡ್ಲ ವ್ಯೂ ಪಾಯಿಂಟ್ ಅಂತ ಹೇಳ್ತಾ ಇದ್ರು. ಇಲ್ಲೆಲ್ಲ ಸುಮಾರು ಮನೆ ಇದ್ದಲ್ಲ ಸುತ್ತಲುವ. ಇದು ಲಾಸ್ಟ್ ವ್ಯೂ. ಇಲ್ಲಿಂದನೇ ರಿಟರ್ನ್ ಕರ್ಕೊಂಡು ಹೋಗ್ತಾರೆ. ಸುಮಾರು ಹನ್ನೆರಡು ಕಿಲೋಮೀಟ್ರ್ ಕರ್ಕೊಂಡು ಬಂದರು ಅಂತ ಹೇಳಿದ್ರು. ತುಂಬಾ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಮಾತ್ರ. ನೀವು ಕೂಡ ನೋಡಿ ಖುಷಿ ಪಟ್ರಿ ಅಂತ ಅನ್ಕೋತೀನಿ. ಆಮೇಲೆ ಸಾಕಷ್ಟು ಫೋಟೋ ವಿಡಿಯೋಸ್ ಎಲ್ಲ ಮಾಡ್ಕೊಂಡಿದ್ದಾಯಿತು ಫ್ಯಾಮಿಲಿ ಜೊತೆ ಎಲ್ಲ. ಎಲ್ಲರೂ ಕೂಡ ಅಪರೂಪಕ್ಕೆ ಸೇರಿದ್ವಲ್ಲ, ಸೊ ಅದನ್ನು ಮೆಮೊರಿಗಿರಲಿ ಅಂತ ಫೋಟೋ ವಿಡಿಯೋಸ್ ಎಲ್ಲ ತೊಗೊಂಡು ಇವಾಗ ರಿಟರ್ನ್ ಹೊರಟ್ವಿ. ಮತ್ತೆ ಸುಮಾರು ಐದೂವರೆಯಾಗ ಸ್ಟಾರ್ಟ್ ಮಾಡಿದ್ವಿ, ಏಳು ಗಂಟೆ ಆಯಿತು. ಚೆನ್ನಾಗಿ ರೌಂಡ್ ಹೊಡ್ಸಿದ್ರು, ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಇಲ್ಲಿ ಬೋಟಿಂಗ್ಗೆ ಒಬ್ಬೊಬ್ಬರು ಒಂದೊಂದು ಪ್ರೈಸ್ ತಗೋತಾರಂತೆ. ಲೋಕಲ್ ಅವರಾದರೆ ಒಂದು ಪ್ರೈಸು, ಆಮೇಲೆ ಹೊರಗಡೆ ಬರೋರಾದರೆ ಹೊರಗಡೆಯಿಂದ ಬಂದವರಾದರೆ ಒಂದು ಪ್ರೈಸು, ಆ ಥರ ಎಲ್ಲ. ಇವರು ದಿವ್ಯಾ ಫ್ಯಾಮಿಲಿಗೆ ಗೊತ್ತಿರೋದ್ರಿಂದ ನಮಗೆ ಕಡಿಮೆನೇ ತೊಗೊಂಡ್ರು. ನಾವು ಕೊಟ್ಟಿರೋ ಪ್ರೈಸ್ಗೆ ವರ್ತ್ ಅಂತ ಅನಿಸ್ತು, ಸಖತ್ತಾಗಿತ್ತು. ಇಲ್ಲಿ ಹೊನ್ನಾವರ ಬಂದರೆ ಈ ಬೋಟ್ ರೈಡ್ ಮಾತ್ರ ಮರಿಬೇಡಿ, ಸಖತ್ ಎಂಜಾಯ್ ಮಾಡ್ತೀರಾ. ಹಾಗೆ ಇವತ್ತಿನ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ನೆಕ್ಸ್ಟ್ ಡೇ ನಾವು ಅಲ್ಲಿಂದ ಹೊರಟ್ವಿ. ಹೊನ್ನಾವರ ಟ್ರಿಪ್ನ ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ರೆ ಫಾಲೋ ಮಾಡಿ, ಇನ್ಸ್ಟಾದಲ್ಲೂ ಕೂಡ ಫಾಲೋ ಮಾಡಿ. ರೀಲ್ಸ್ ಎಲ್ಲ ಹಾಕ್ತಾ ಇರ್ತೀನಿ. Thank you, thank you for watching. Bye bye.